ಆತ್ಮೀಯ ವೀಕ್ಷಕರೇ, ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಶಿ ಅಂದರೆ ಶಿಕ್ಷಣವನ್ನ, ಕ್ಷ ಅಂದರೆ ಕ್ಷಮಾಗುಣದಿಂದ, ಕ ಅಂದರೆ ಕಲಿಸುವವರು. ಒಟ್ಟಾರೆಯಾಗಿ ಈ ಒಂದು ಶಿಕ್ಷಣವನ್ನ ಕ್ಷಮಾಗುಣದಿಂದ ಕಲಿಸುವ ಒಂದು ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಈ ದಿನದ ಒಂದು ಮುಖ್ಯವಾಗಿರ್ತಕ್ಕಂತಹ ವಿಷಯ ಏನಪ್ಪಾ ಅಂತಂದ್ರೆ, ಆಧುನಿಕ ಸಮಾಜವನ್ನ ರೂಪಿಸುವಲ್ಲಿ ಶಿಕ್ಷಕರ ಒಂದು ಪಾತ್ರದ ಬಗ್ಗೆ ಇಂದು ನಾವು ಚರ್ಚೆ ಮಾಡೋಣ. ಶಿಕ್ಷಕರ ದಿನಾಚರಣೆ ಅಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಜನ್ಮದಿನದ ಒಂದು ಅಂಗವಾಗಿ ಶಿಕ್ಷಕರ ದಿನಾಚರಣೆಯನ್ನ ಭಾರತದಲ್ಲಿ ಇಂದಿಗೂ ಸಹ ಒಂದು ಆಚರಣೆ ಮಾಡಲಾಗುತ್ತದೆ. ಈ ಒಂದು ಶಿಕ್ಷಕರೇ ನಮ್ಮ ಶಕ್ತಿ ಅಂತಕ್ಕಂತಹ ಒಂದು ಅಂಶ ನಮ್ಗೆ ಪ್ರಾಚೀನ ಭಾರತದಿಂದಲೂ ಸಹ ಕಂಡು ಬಂದಿದೆ. ವೇದಗಳ ಕಾಲದಿಂದಲೂ ಸಹ ನಮ್ಗೆ ಶಿಕ್ಷಣ ಆಗಿರ್ತಕ್ಕಂಥದ್ದು ಕಂಡು ಬರುತ್ತೆ. ವೇದಗಳ ಕಾಲದಲ್ಲಿ ಗುರುಕುಲ ಪದ್ಧತಿಯ ಮುಖಾಂತರ ಶಿಕ್ಷಣವನ್ನ ನಾವು ನೋಡ್ತಾ ಇದ್ವಿ. ಮಗುವಿಗೆ ಸುಮಾರು ಆರು ವರ್ಷ ವಯಸ್ಸಾಗಿರ್ತಕ್ಕಂಥ ಸಂದರ್ಭದಲ್ಲಿ ಉಪನಯನದ ಮುಖಾಂತರ ತಂದೆ ತಾಯಿ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ, ಗುರುಕುಲಗಳಲ್ಲಿ ಮಗುವಿಗೆ ವಿದ್ಯಾಭ್ಯಾಸವನ್ನು ನೀಡುವುದಕ್ಕೆ ಕಳಿಸ್ತಾ ಇದ್ರು. ಆ ತನ್ನ ಮಗು ಸಕಲ ವಿದ್ಯಾ ಪಾರಂಗತನಾಗುವವರೆಗೂ ಸಹ ಗುರುಕುಲಗಳಲ್ಲೇ, ಗುರುಗಳ ಒಂದು ಆಶ್ರಮಗಳಲ್ಲಿ ಬೆಳೆಯುತ್ತಿದ್ದ ಮತ್ತು ಗುರುಗಳಾಗಿರ್ತಕ್ಕಂಥವ್ರು ಆ ಮಕ್ಕಳಿಗೆ ಎಲ್ಲ ರೀತಿಯಲ್ಲೂ ಒಂದು ಈ, ಶಿಸ್ತು ಮತ್ತು ಸಂಯಮದ ಹಾಗೂ ಪ್ರಾಮಾಣಿಕವಾಗಿರ್ತಕ್ಕಂತಹ ಒಂದು ಶಿಕ್ಷಣವನ್ನ ಅವರು ಕಲಿಸ್ತಾ ಇದ್ರು. ಆ ರೀತಿಯಲ್ಲಿ ನಮ್ಗೆ ಇಡೀ ಒಂದು ಪ್ರಾಚೀನ ಭಾರತ ಆಗಿರ್ತಕ್ಕಂಥದ್ದು ಇತಿಹಾಸವನ್ನ ನೋಡಿದರೆ ಪ್ರಾಚೀನ ಭಾರತದಲ್ಲಿ ಅನೇಕ ವಿಶ್ವವಿದ್ಯಾಲಯಗಳು ನಮಗೆ ಕಂಡು ಬರ್ತವೆ. ಉದಾಹರಣೆಗೆ ಅಜಂತ ಇರ್ಬೋದು, ತಕ್ಷಶಿಲೆ ಇರ್ಬೋದು, ಕಾಶಿ ಇರ್ಬೋದು, ನಳಂದ ಇರ್ಬೋದು. ಇಂತಹ ಮಹಾನ್ ವಿಶ್ವವಿದ್ಯಾಲಯಗಳು ಇದ್ದಂತಹ ಒಂದು ದೇಶ ನಮ್ಮ ಭಾರತ ದೇಶವಾಗಿದೆ. ಈ ಒಂದು ಪ್ರಾಚೀನ ವಿಶ್ವವಿದ್ಯಾಲಯಗಳಲ್ಲಿ ಸುಮಾರು ನೂರಾರು ವರ್ಷಗಳ ಹಿಂದೆಯೇ ಸಾವಿರಾರು ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಉತ್ತಮವಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ಪಡೆದು ಶಿಸ್ತಿನಿಂದ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಸಮಾಜದಲ್ಲಿ ಅನೇಕ ಸಾಧನೆಗಳನ್ನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಆ ಶಿಕ್ಷಣ ಪದ್ಧತಿ ಆಗಿರ್ತಕ್ಕಂಥದ್ದು ಇಂದಿಗೂ ಸಹ ಮುಂದುವರೆದುಕೊಂಡು ಬಂದಿದೆ. ಮತ್ತು ಶಿಕ್ಷಣವನ್ನ ರೂಪಿಸುವಲ್ಲಿ ಅಥವಾ ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ ನೀಡುವಲ್ಲಿ ಶಿಕ್ಷಕರು ತಮ್ಮದೇ ಆಗಿರ್ತಕ್ಕಂಥ ಒಂದು ಕೆಲವು ಪಾತ್ರವನ್ನು ವಹಿಸ್ತಾರೆ. ಅಥವಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಒಂದು ಸಂಬಂಧವನ್ನು ನಾವು ನೋಡೋದಾದ್ರೆ ತಾಯಿ ಹಾಗೂ ಮಗುವಿನ ಒಂದು ಸಂಬಂಧದ ರೀತಿಯಲ್ಲಿ ಇರುತ್ತೆ. ಉದಾಹರಣೆಗೆ ಶಿಕ್ಷಕರು ತಮ್ಮ ಒಂದು ವಿದ್ಯಾರ್ಥಿಗಳಿಗೆ ಶಾಲೆಗಳಲ್ಲಿ ಎಲ್ಲ ರೀತಿಯಲ್ಲೂ ಸಹ ಪ್ರಾಮಾಣಿಕವಾಗಿರ್ತಕ್ಕಂತಹ ಒಂದು ಸೇವೆಯನ್ನು ಸಲ್ಲಿಸುತ್ತಾರೆ. ಉದಾಹರಣೆಗೆ ವಿದ್ಯಾರ್ಥಿಗಳು ಏನೇ ಒಂದು ತಪ್ಪನ್ನು ಮಾಡಿದರೂ ಸಹ ಆ ಎಲ್ಲ ತಪ್ಪುಗಳನ್ನು ತಮ್ಮ ತಂದೆ ತಾಯಿಗಿಂತ ಹೆಚ್ಚಾಗಿ ಶಿಕ್ಷಕರು ಕ್ಷಮಿಸುತ್ತಾರೆ. ಹರಕೊಲ್ಲಲ್ ಗುರು ಕಾಯುವನ್ ಅಂತಕ್ಕಂತಹ ಒಂದು ಮಾತನ್ನ ನಾವು ನೋಡ್ತೀವಿ. ಅಂದ್ರೆ ಶಿಕ್ಷಕರಾಗಿರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ತಮ್ಮ ಒಂದು ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ರೀತಿಯಲ್ಲಿ ಕೆಟ್ಟದಾಗೋದಕ್ಕೆ ಆಗ್ಲಿ ಅಥವಾ ತಮ್ಮ ವಿದ್ಯಾರ್ಥಿಗಳು ದಾರಿ ತಪ್ಪತಕ್ಕಂಥದನ್ನ ನೋಡಿ ಅಂತಹ ವಿದ್ಯಾರ್ಥಿಗಳನ್ನ ಸರಿದಾರಿಗೆ ತರುವಲ್ಲಿ ಶಿಕ್ಷಕರ ಪಾತ್ರ ತುಂಬಾನೇ ದೊಡ್ಡದಾಗಿರ್ತಕ್ಕಂಥದ್ದು. ಹಾಗೆ ಈ ಒಂದು ಶಿಕ್ಷಕರಾಗಿರ್ತಕ್ಕಂಥವ್ರು ವಿದ್ಯಾರ್ಥಿಗಳ ಒಂದು ಜೀವನದಲ್ಲಿ ತುಂಬಾನೇ ಪ್ರಮುಖವಾಗಿರ್ತಕ್ಕಂಥ ಒಂದು ಪಾತ್ರವನ್ನು ವಹಿಸ್ತಾರೆ.
ಇತ್ತೀಚಿನ ದಿನಗಳಲ್ಲಿ ಬದಲಾದಂತಹ ಒಂದು ಪರಿಸ್ಥಿತಿಯಲ್ಲಿ ಅಥವಾ ಬದಲಾದ ಸಮಯದಲ್ಲಿ ಶಿಕ್ಷಣವನ್ನು ಕಲಿತಕ್ಕಂತಹ ವಿದ್ಯಾರ್ಥಿಗಳು ವಿಶೇಷವಾಗಿ ಶಿಕ್ಷಣದ ಬಗ್ಗೆ ಆದಷ್ಟು ಅವರ ಒಂದು ಆಸಕ್ತಿಯನ್ನು ಕಳೆದುಕೊಳ್ಳುತ್ತಿದ್ದಾರೆ. ಉದಾಹರಣೆಗೆ ಕೆಲವು ಸಾಮಾಜಿಕ ಮಾಧ್ಯಮಗಳು ವಿದ್ಯಾರ್ಥಿಗಳನ್ನ ತನ್ನತ್ತೆ ಸೆಳೆದುಕೊಳ್ಳುತ್ತಾ ಇರುವುದರಿಂದ ವಿದ್ಯಾರ್ಥಿಗಳಿಗೆ ಓದುವ ಹವ್ಯಾಸಗಳು ಮತ್ತು ಕಲಿಯುವ ಹವ್ಯಾಸಗಳು, ಅದರ ಜೊತೆಗೆ ಬರವಣಿಗೆಯ ಹವ್ಯಾಸ ತುಂಬಾನೇ ಆದಷ್ಟು ಕಡಿಮೆ ಆಗ್ತಾ ಇದೆ. ಆದ್ದರಿಂದಾಗಿ ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲೂ ಸಹ ಹಲವಾರು ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ರೀತಿಯಲ್ಲಿ ಶಿಕ್ಷಣವನ್ನು ಕೊಡಿಸ ಕೊಡುವಂತಹ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಆದರೂ ಸಹ ಈ ಒಂದು ಎಲ್ಲ ವಿದ್ಯಾರ್ಥಿಗಳು ಶಿಕ್ಷಕರಾಗಿರ್ತಕ್ಕಂಥವ್ರು ತಮ್ಮ ಒಂದು ಒಳ್ಳೆಯದಕ್ಕೆ ಹೇಳುತ್ತಾರೆ ಮತ್ತು ಶಿಕ್ಷಕರು ವಿದ್ಯಾರ್ಥಿಗಳ ಒಂದು ತಂದೆ ತಾಯಿ ಇದ್ದ ಹಾಗೆ ಶಿಕ್ಷಕರ ಒಂದು ಶಕ್ತಿಯಿಂದ ವಿದ್ಯಾರ್ಥಿಯನ್ನು ಸಮಾಜಕ್ಕೆ ಒಳ್ಳೆಯ ರೀತಿಯಲ್ಲಿ ಕೊಡುಗೆಯಾಗಿ ಕೊಡಬಹುದು ಅಂತಕ್ಕಂಥ ಒಂದು ಮಾತನ್ನು ಸಹ ಈ ಮೂಲಕ ನಾವು ನೋಡಬಹುದಾಗಿದೆ. ಭಾರತೀಯ ಇತಿಹಾಸವನ್ನು ನಾವು ನೋಡೋದಾದ್ರೆ ನಮ್ಮ ಮೊಟ್ಟ ಮೊದಲ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯದಲ್ಲಿ ಶ್ರೀ ಒಬ್ಬ ಶ್ರೇಷ್ಠ ವ್ಯಕ್ತಿ ಕೌಟಿಲ್ಯ ಅಂತಕ್ಕಂತಹ ಮಹಾನ್ ಗುರು ಚಂದ್ರಗುಪ್ತ ಮೌರ್ಯನಿಗೆ ಒಂದು ಎಲ್ಲ ರೀತಿಯ ಶಿಕ್ಷಣವನ್ನ ನೀಡಿ ಮತ್ತು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡೋದಕ್ಕೆ ಮಾರ್ಗದರ್ಶಕರಾಗಿದ್ದರು. ಅದೇ ರೀತಿಯಲ್ಲಿ ಇತ್ತೀಚಿನ ಒಂದು ದಿನಗಳಲ್ಲಿ ಸಮಾಜದ ಒಂದು ಬೆಳವಣಿಗೆಗೆ, ಸಮಾಜದಲ್ಲಿ ಆಗ್ತಕ್ಕಂತಹ ಎಲ್ಲ ರೀತಿಯ ಒಳ್ಳೆಯ ಒಂದು ಕಾರ್ಯಗಳಿಗೆ, ಒಳ್ಳೆಯ ಒಂದು ಪ್ರಜೆಗಳನ್ನ ತಯಾರು ಮಾಡ್ತಕ್ಕಂತಹ ಒಂದು ಜವಾಬ್ದಾರಿ ಶಿಕ್ಷಕರ ಮೇಲಿದೆ. ಆದ್ದರಿಂದ ಎಲ್ಲ ಒಂದು ಶಿಕ್ಷಕರಾಗಿರ್ತಕ್ಕಂಥವರು ಸಮಾಜಕ್ಕೆ ಉತ್ತಮ ಪ್ರಜೆಗಳನ್ನ ನೀಡುವಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಉನ್ನತವಾದಂತಹ ಒಂದು ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದಾರೆ. ನೋಡಿ, ಯಾವುದೇ ಒಂದು ವಿಷಯದಲ್ಲಿ ಅಥವಾ ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯಾಗಿರ್ತಕ್ಕಂಥವರು ಒಂದು ಅಧಿಕಾರದಲ್ಲಿ ಇದ್ದಾಗ ಮಾತ್ರ ಅವರಿಗೆ ಗೌರವವನ್ನು ಕೊಡ್ತಾರೆ. ಅಥವಾ ಅಧಿಕಾರವನ್ನು ಕಳೆದುಕೊಂಡ ಮೇಲೆ ಆ ವಿಧ ವ್ಯಕ್ತಿಯಾಗಿರ್ತಕ್ಕಂಥವ್ರಿಗೆ ಯಾವುದೇ ರೀತಿಯ ಒಂದು ಗೌರವ ಕಡಿಮೆ ಆಗುತ್ತೆ. ಆದರೆ ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಒಬ್ಬ ವಿದ್ಯಾರ್ಥಿ ಆಗಿರ್ತಕ್ಕಂಥವ್ರಿಗೆ ತನ್ನ ಶಿಕ್ಷಕರು ಒಂದು ಬಾರಿ ಪಾಠವನ್ನು ಮಾಡಿದ ಮೇಲೆ ಆ ವಿದ್ಯಾರ್ಥಿಯಾಗಿರ್ತಕ್ಕಂಥವ್ರು ಶಿಕ್ಷಕರನ್ನ ಕೊನೆವರೆಗೂ ನಮ್ಮ ಶಿಕ್ಷಕರು ಅಥವಾ ನಮ್ಮ ಟೀಚರ್ ಅಂತಕ್ಕಂತಹ ಒಂದು ಮಾತನ್ನ ಹೇಳ್ತಿರ್ತಾರೆ. ಈ ಒಂದು ಕ್ಷೇತ್ರದಲ್ಲಿ ಮಾಜಿ ಶಿಕ್ಷಕ ಅಂತ ಆಗ್ಲಿ ಅಥವಾ ನಮ್ಮ ಮಾಜಿ ಲೆಕ್ಚರರ್ ಅಂತ ಆಗ್ಲಿ ಹೇಳೋದಿಲ್ಲ. ಆದ್ದರಿಂದ ಇಡೀ ಒಂದು ಸಮಾಜದಲ್ಲಿ ಶಿಕ್ಷಕರ ಒಂದು ಪಾತ್ರ ತುಂಬಾನೇ ಪ್ರಮುಖವಾಗಿರ್ತಕ್ಕಂಥ ಒಂದು ಪಾತ್ರ ಅಂತ ಈ ಮೂಲಕ ನಾನು ನಿಮ್ಗೆ ಹೇಳುತ್ತಿದ್ದೇನೆ. ಮತ್ತೊಮ್ಮೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಸ್ಮರಣಾರ್ಥವಾಗಿ ಇಂದು ಎಲ್ಲರಿಗೂ ಶಿಕ್ಷಕರ ಒಂದು ದಿನಾಚರಣೆಯನ್ನು ಕೋರುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.